ಸಣ್ಣ ಪುಟ್ಟ ಅಂಗಡಿಗಳು ಹಾಗೂ ಬೇಕರಿ ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರು ಇದೇ ತಿಂಗಳ 25ರಂದು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಸಮರವನ್ನ ಸಾರಲಿಕ್ಕೆ, ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಕಾರ್ಮಿಕ ಪರಿಷತ್ನ ಸಂಘಟನೆಯ ಸದಸ್ಯ ನಾಗರಾಜ್ ಗೌಡ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಇದೇ ತಿಂಗಳ 25ನೇ ತಾರೀಕು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ದೀರಾ. ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು, ಈಗ ಕಾಂಪ್ರಮೈಸ್ ಮಾಡ್ಲಿಕ್ಕೂ ಕೂಡ ಮುಂದೆ ಆಗ್ತಿದಾರಂತೆ.
ಹೌದು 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 ಹೌದು
ಏನಿದೆ ಡೆವಲಪ್ಮೆಂಟ್, ಬೆಳವಣಿಗೆ ಏನಿದೆ?
ಸರ್? ಯಾರೂ ಬಂದಿಲ್ಲ ಸರ್ ಇಲ್ಲಿ ತನಕ. ಯಾವ ಅಧಿಕಾರಿ ವರ್ಗದವರು ಯಾರನ್ನೂ ಕರೆದಿಲ್ಲ, ಯಾರನ್ನೂ ಕೇಳಿಲ್ಲ. ಈಗ ನಮ್ಗೆ ಅನಿಸುತ್ತೆ, ನಮ್ಗೆಲ್ಲೋ ಒಂದು ಕಡೆ ನೋವು ಅನಿಸುತ್ತೆ. ಯಾಕಂತಂದ್ರೆ ಇವತ್ತು ಸರ್ಕಾರ ಇದೆಯೋ ಸತ್ತೋಗಿದೆ ಅಂತ ತಿಳ್ಕೊಕ್ ಬರ್ತದೆ. 2021ರಿಂದ ಈ 2020ರಿಂದ ಈ ಅಧಿಕಾರಿಗಳು, ಅವಾಗ ಕೊರೋನಾ ಟೈಮ್ ಸರ್, ಆ ಕೊರೋನಾ ಬಂದ್ಕೊಂಡು ಈ ಅಧಿಕಾರಿ ಎಲ್ಲರೂ ಮುಳುಗಿದ್ನೇನೋ ಅನಿಸುತ್ತೆ. ಯಾಕಂದ್ರೆ ನಾವು ಇವಾಗ ಬಂದು ನೋಟಿಸ್ ಕೊಟ್ಟಾನಂದ್ರೆ ಅವ್ನು ಏನೋ ಮೋಸ್ಟ್ಲಿ ಆಸ್ಪತ್ರೆ ಸೇರಿದ್ನೇನೋ, ಆ ಕೊರೋನಾದಲ್ಲಿ ಬದುಕು ಬಂದಿದ್ದೀನಿ, ಅದಕ್ಕೆ ಇವತ್ತು ನಿಮಗೆ ನೋಟಿಸ್ ಕೊಡ್ತಾ ಇದ್ದೀನಿ ಕಟ್ಟಿ ಅಂತೇಳಿ. ಯಾಕಂದ್ರೆ ಅವನದು ಆಸ್ಪತ್ರೆ ಚಾರ್ಜ್ ಏನೋ ಇರಬೇಕೇನೋ. ನಾನು ಹೇಳೋದಿಷ್ಟೇ, ಎಲ್ಲೋ ಲಾಸ್ ಮಾಡ್ಕೊಂಡು ಎಲ್ಲೋ ಲಾಭ ಇದು ಮಾಡ್ಕೊಂಡು ಇಲ್ಲಿ ಬಂದು ನಮ್ಮ ಮೇಲೆ ಹೊರೆ ಹಾಕೋದಲ್ಲ. ನಾವು ಬಸ್ ಫ್ರೀ ಕೇಳಿದೀವ? ಇಲ್ಲ. 10 ಕೆಜಿ ಅಕ್ಕಿ ಕೇಳಿದೀವ? ಕರೆಂಟ್ ಫ್ರೀ ಕೇಳಿದೀವ? 2000 ಇವ್ರು ಯಾರು ಸರ್ ಕೊಡಕ್ಕೆ ಕೇಳಿದ್ರು? ಈ ಸರ್ಕಾರನ ಇಷ್ಟು ಕೆಳಮಟ್ಟಕ್ಕೆ ಇಷ್ಟು ಲಾಸ್ ಆಗಿ ತಗೊಂಡೋಗ್ಬೇಕಾಗಿದೆ ಏನಿತ್ತು ಹೇಳಿ? ಈಗ ಇಲ್ಲಿಂದ 28 ಜನ ನಾವು MPಗಳನ್ನ ಆಯ್ಕೆ ಮಾಡಿ ಕಳ್ಸಿವಿ. ಇಲ್ಲಿ ನೋಡಿದ್ರೆ ಇವ್ರು ಹೇಳ್ತಾರೆ ರಾಜ್ಯ ಸರ್ಕಾರದವ್ರು ಕೇಂದ್ರದವ್ರು ಕೈ ತೋರ್ತಾರೆ, ಕೇಂದ್ರದವ್ರು ಇವ್ರು ತೋರ್ತಾರೆ. ನಾ ಇವತ್ತು ಮನವಿ ಮಾಡೋದಿಷ್ಟೇ, ನಿರ್ಮಲಾ ಸೀತಾರಾಮನ್ ಇಲ್ಲಿಂದ ಆಯ್ಕೆ ಆಗಿ ಹೋಗಿದ್ದಾರೆ. ಅವರು ಈ ಕೂಡಲೇ ಅವ್ರಿಗೆ ಇದನ್ನು ಮನವರಿಕೆ ಮಾಡಿಕೊಂಡು ಈ ರಾಜ್ಯದ ಜನತೆಗೆ ಅನ್ಯಾಯ ನಡೆದಿದೆ, ಮೋಸ ಆಗಿದ್ದಾರೆ. ಈಗ ಬೀಡ ಅಂಗಡಿಯವರು, ಟೀ ಶಾಪರು, ಕಡಿಮೆ ಸ್ಟೋರರು, ಬೇಕರಿಯರು, ಹೂ ಮಾರೋರು, ಮಟನ್ ಮಾರೋರು, ಚಿಕನ್ ಮಾರೋರು, ಆಯ್ತಾ, ಇವರಿಗೆಲ್ಲ ಈ ಥರ ಹೊರೆ ಹಾಕ್ಬರ್ತಾರೆ.
ಅಲ್ಲ, ಈಗ ಸರ್ಕಾರದ ಉಚಿತ ಗ್ಯಾರಂಟಿಗಳೇ ಈ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೋಟಿಸ್ ಕೊಡ್ಲಿಕ್ಕೆ ಕಾರಣ ಅಂತ ಹೇಳ್ತಿದ್ರೆ ಅದು ಹೇಗೆ?
ಹೌದು ಸರ್, 100ಕ್ಕೆ 100 ಸತ್ಯ ಸರ್. ಈ ಗ್ಯಾರಂಟಿಯಿಂದ ಸರ್ಕಾರ ಫುಲ್ಲು ನೆಲ ಕಚ್ಚಿದೆ, ಏನೂ ಇಲ್ಲ ಸರ್. ಎಂತೆಂಥ ಮಾಲ್ಗಳು ಕೋಟಿ ಗಟ್ಟಲೆ ಕೊಡೋರು ಇದ್ದಾರೆ ಸರ್. ಆ ಮಾಲನ್ನು ಒದ್ದು ವಸೂಲು ಮಾಡೋಕೆ ಇವ್ರಿಗೆ ತಾಕತ್ತಿಲ್ಲ. ಅಂಥವ್ರು ಬಂದ್ಬಿಟ್ಟು ಈ ಬಡಪಾಪಿಗಳ ಮೇಲೆ ಇಷ್ಟೆಲ್ಲ ಪ್ರಯೋಗ ಮಾಡ್ತಾರಂದ್ರೆ ಖಂಡಿತ ಸರ್, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹೇಳ್ದಂಗಾಗಿದೆ.
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರನಾ?
ಯಾಕಂದ್ರೆ ಇವ್ರಿಗೆ ನಾಚಿಕೆ ಹೋಗ್ಬೇಕು ಸರ್. ಸಿದ್ದರಾಮಯ್ಯ ಅಷ್ಟೇ, DK Shivakumar ಅಷ್ಟೇ, ಇಡೀ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇಂಥ ಕೀಳು ಮಟ್ಟಕ್ಕೆ ಇಳಿಬಾರ್ದು. ಇವತ್ತು ಅವ್ರು ತಂದಿದ್ದಾರಿಗೆ ಬಡ ವರ್ಗದವರಿಗೆ, ಯಾರು ಶ್ರೀಮಂತರಲ್ಲ. ಶ್ರೀಮಂತರನ್ನ ಇಲ್ಲ ಒಂದ್ ಕಡೆ ಬಿಡ್ತಾರೆ, ಅವ್ನು ಕೋಟಿ ಕಟ್ಟೋದಿದ್ರು ಅವನ್ನ ಸೈಡಿಗೆ ಹಾಕ್ತಾರೆ. ಆದರೆ ಸಣ್ಣ ಪುಟ್ಟದವ್ರು ತಂದು ಹೊರೆ ಹಾಕ್ಬಿಟ್ಟೆ, ನೀವು 3 ದಿವಸಕ್ಕೆ ನೋಟಿಸು, 3 ದಿವ್ಸಕ್ಕೆ ಬಂದು ನೀನು ಆಫೀಸಿಗೆ ಸರ್ಡ್ರ ಇದಾಗಬೇಕು, ನಾವು 15 ದಿವ್ಸಕ್ಕೆ ಬರಬೇಕು, 10 ದಿವ್ಸಕ್ಕೆ ಬರಬೇಕು ಸರ್. ಫುಟ್ಪಾತ್ ಅಲ್ಲ ಅಂಗಡಿನೇ ಇಲ್ಲ, ಅವ್ನು ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾನೆ. ಆ ಫುಟ್ಪಾತ್ ವ್ಯಾಪಾರ ಮಾಡೋನಿಗೆ 45 ಲಕ್ಷ ಕೊಟ್ಟು ಅಂತ ಬಂದ. ಅವನಿಗೆ ಬೇಕ್ರಿನೇ ಇಲ್ಲ, ಅವನ ಹೆಸರು ಬೇಕ್ರಿನೇ ಇಲ್ಲ, ಅವನ ಫೋನ್ ನಂಬರ್ ಇದೆ. ಅವನ ಫೋನ್ ನಂಬರಿಗೆ ನೋಟಿಸ್ ಕೊಟ್ಟು ಅವನಿಗೆ ಸಂಬಂಧನೇ ಇಲ್ಲ. ಅಲ್ಲೆಲ್ಲೋ ಆ ಪಕ್ಕದಲ್ಲಿ ಆ ರೋಡಲ್ಲಿ ಅವ್ನ ಮನೆ ಬರ್ತದೆ. ಆ ಅಂಗಡಿ ಹೆಸರಿಗೆ ಈಗ ಇವ್ರು ಕಳ್ಸ್ಕೊಡ್ತಾರೆ ಅಂದ್ರೆ ಏನು ಸರ್? ಅಧಿಕಾರಿಯರು ಯಾವ ಥರ ಸರ್ವೆ ಮಾಡಿದ್ದಾರೆ ಇವರು? ಹಾಂ, ಅಲ್ಲ, ಸರ್ವೆ ಮಾಡಿದೀವಿ ಅಂತ ಹೇಳ್ತಾರಲ್ಲ, ದೊಡ್ಡ ದೊಡ್ಡವರೆಲ್ಲ ಮಾತಾಡ್ತಾರಲ್ಲ, ಯಾವ ಸರ್ವೆ ಮಾಡಿದಾನ ಅಧಿಕಾರಿಗೆ ಏನು ಸಂಬಳ ಕೊಡಲ್ವ ಸರ್? 3 ತಿಂಗಳಿಗೆ ಒಂದ್ಸರಿ ಮಾಹಿತಿ ಕೊಡಬೇಕಲ್ಲ ಸರ್. 2020ರಿಂದ 2022ರ ಯಾರಿಗೂ ಮಾಹಿತಿ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ. ಇವತ್ತು ಬಂದು ದಿಡಾರಾಗಿ ನೀನು ಇಷ್ಟು ಲಕ್ಷ ಕಟ್ಟಬೇಕಂದ್ರೆ ಏನು ಆಗ್ಬೇಕು ಹೇಳ್ರಿ? ಇಲ್ಲ ಅವ ವಿಷ ತಗೋಬೇಕು, ಇಲ್ಲ ಸತ್ತಕ ಸರ್. ಆ ಬೇಕ್ರಿ ಮಾರಿದ್ರೆ ನಿಮ್ಗೆ 5 ಲಕ್ಷ ಹೋಗೋಕ್ಕಿಲ್ಲ, 3 ಲಕ್ಷ ಸೇಲ್ ಆಗಲ್ಲ. ಅಂಥ ಸಂದರ್ಭದಲ್ಲಿ ಅಂಥ ಒಂದು ಹೊರೆನ ಇವ್ರ ಮೇಲೆ ಬಂದು ಹಾಕ್ತಾನೆ ಅಂತ ನೀನು 40 ಲಕ್ಷ ಕೊಟ್ಟು ಅಂದರೆ ಅವ ಏನಿಲ್ಲ, ಬೇಕ್ರಿ ಹಂಗೆ ಬಿಟ್ಟು ಎಲ್ಲರೂ ಹೊರಟೋಗ್ಬಿಡಬೇಕು ದೇಶಾಂತರ.
ಓಕೆ, ಯಾವ ರೀತಿಯಾಗಿ ಈಗ ಅಭಿಯಾನ ಮಾಡ್ತಾ ಇದ್ದೀರಾ? ಸರ್ಕಾರದ ಗಮನ ಸೆಳೀಲಿಕ್ಕೆ ಅಥವಾ ಮನವರಿಕೆ ಮಾಡ್ಲಿಕ್ಕೆ ನೀವು ಯಾವ ರೀತಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಅನ್ನುವಂಥದ್ದು?
ಸರ್, ನಾವು 23, 24ನೇ ತಾರೀಕು ಈ ನಮ್ಮೆಲ್ಲ ಅಂಗಡಿಗಳು, ಬೀಡ ಅಂಗಡಿ ಎಲ್ಲರೂ ನಾವು ಕಪ್ಪು ಪಟ್ಟಿ ಹಾಕೊಂಡು ಎಲ್ಲ ಸಂಕೇತವಾಗಿ ನಾವು ಹಾಲು ಮಾರಲ್ಲ, ಅವರು ಯಾವ್ದ್ಯಾವ್ದು ಇದಕ್ಕೆ ಸಂಬಂಧಪಡ್ತದೆ, ನಾವು ಗೂಗಲ್ ಪೇ ತೊಗೊಳಲ್ಲ, ಫೋನ್ ಪೇ ತೊಗೊಳಲ್ಲ, ನಮ್ಗೆ ಹಿಂದಿದ್ದಿದ್ದೇ ನೆಮ್ಮದಿ ಇದೆ, ಅದೇ ನೆಮ್ಮದಿಲಿ ಇರ್ತೀವಿ. 100 ರೂಪಾಯಿ ವ್ಯಾಪಾರ ಮಾಡೋದು ಸಾಕು, ನಮ್ಗೆ ಅವತ್ತೇ ದಿವಸ ಹಣ ಬಂದಿರುತ್ತೆ, ಅದರಲ್ಲಿ 20 ರೂಪಾಯಿ ಇಟ್ಕೊಂಡು ಒಂದು 80 ರೂಪಾಯಲ್ಲಿ ನಮ್ಮ ಸಂಸಾರ ನಡ್ಸ್ಕೊಂಡು ಬದುಕ್ತೀವಿ. ಆದರೆ ಈಗ ಮಾಡಿರೋದು ಇದೆಯಲ್ಲ ಈ ಹೊರೆ, ನಾವು ತಡ್ಕೊಳಕ್ಕಾಗಲ್ಲ ಸರ್.
ಎಷ್ಟು ದಿನ ಹಾಲನ್ನ ಮಾರಾಟ ಮಾಡಬಾರ್ದು ಅಂತ ತೀರ್ಮಾನ ಮಾಡಲಾಗಿದೆ ಅನ್ನುವಂಥದ್ದು?
ಸರ್, 3 ದಿವಸ ಸರ್, 23, 24, 25. 25ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ವಿಶಾಲ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬೇಕರಿ, ಕಾಡಿಮೆಂಟ್ ಸ್ಟೋರು ಮತ್ತು ಬೀಡ ಅಂಗಡಿಯವರು ಇವರಿಗೆಲ್ಲರಿಗೂ ನೋಟಿಸ್, ಹೂವಿನ ಅಂಗಡಿಯವರಿಗೆ, ಮಟನ್ ಅಂಗಡಿ, ಚಿಕನ್ ಅಂಗಡಿಯವರಿಗೆ, ದಿನಸಿ ಅಂಗಡಿಯವರಿಗೆ ಬಂದದೆ. ಅವರೆಲ್ಲರೂ ನಮಗೆ ಬಂದು ಬೆಂಬಲ ಕೊಟ್ಟಿದ್ದಾರೆ
KMF ಎಷ್ಟು ಲಾಭ ಲಾಸ್ ಆಗುತ್ತೆ, ನಷ್ಟ ಆಗುತ್ತೆ ಅನ್ನುವಂಥದ್ದು ಹೇಳ್ತೀರಾ ಪ್ರತಿಭಟನೆ?
ಸರ್. ಖಂಡಿತ ಹೇಳ್ತೀನಿ ಸರ್, KMF ಕರ್ನಾಟಕದ ಉದ್ಯಮ, ಅದಕ್ಕೆ ಇವರು ಟ್ಯಾಕ್ಸ್ ಹಾಕ್ತಾರೆ ಅಂತಂದ್ರೆ ಅದನ್ನ ನಾವು ಮೇಲೆತ್ತ ಕೊಡ್ತೀವಿ. ಯಾವ್ದು ಅದ್ರ ಜೊತೆಲಿ ಯಾವ್ದ್ಯಾವ್ದು ಹೊರಗಡೆ ಹಾಲುಗಳೆಲ್ಲ ಬಂದು ಸೇರ್ಕೊಂಡು ಇವತ್ತು ಆ ಅಮೂಲ್ ಹಾಲು ಬಂದಿದೆ. ಅಮೂಲ್ ಹಾಲಿಗೆ ಇವ್ರು ಒತ್ತಡ ಕೊಡೋಕ್ಕೆ, ಕರ್ನಾಟಕ ಹಾಲನ್ನು ಯಾಕೋ ಕೆಳಮಟ್ಟದಲ್ಲಿ ನಿಲ್ಸೋಕ್ಕೆ ಈ ಸರ್ಕಾರನೇ ಮೂಲ ಹೊಣೆಗಾರಿಕೆ ಕಾಣ್ತಾ ಇದೆ. ಯಾಕಂತಂದ್ರೆ ನೋಡಿ ಸರ್, ಒಂದು 50ರಿಂದ 1 ಕೋಟಿವರೆಗೂ ಲಾಸ್ ಆಗ್ಬೋದು. ಯಾವುದಕ್ಕೆ ನಮ್ಮ ಹಾಲಿಗೆ ಒಂದು 3 ದಿವಸ ನಾವು ಬಂದ್ ಮಾಡಿದ್ರೆ ಅವತ್ತು ಗೊತ್ತಾಗುತ್ತೆ ಸರ್ಕಾರಕ್ಕೆ. ಹೌದು, ನಾವು ಕೊಡಲ್ಲ, ನಾವು ಅಪಾಯಿಂಟ್ಮೆಂಟು 100 ಮನೆ ಇರ್ತವೆ, 100 ಮನೆ ನಾವು ಹಾಲು ಕೊಡಬೇಕು. ಅವತ್ತು ಹಾಲು ನಾವು ಕೊಡಲ್ಲ, ಹಾಲು ನಾವು ನಿಲ್ಲಿಸ್ತೀವಿ. ಅವ್ರು ಬೇಕಾದ್ರೆ 3 ದಿವಸದ ಹಿಂದೆನೇ ತೊಗೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡು ಏನೋ ಮಾಡ್ಕೊಡ್ರಿ. ಆದರೆ ಸರ್ಕಾರ ಇದನ್ನ ಅರ್ಥ ಮಾಡ್ಕೊಂಡು ಈ ಕೂಡಲೇ ಬಂದು ಮನವರಿಕೆ ಮಾಡಿ ನಮ್ಮನ್ನು ಕರೆಸಿ, ಇಲ್ಲ ಅದು ಆಗಿದೆ ಏನೋ ಈಗೊಂದೇನೋ ನಾಟಕ ಆಡ್ತಾರೆ, 1% ಕಟ್ಟಿ ಸಾಕು ಅಂತಾರೆ. ಎಲ್ಲಿ ಸರ್ ಎಂಥ ಲುಚ್ಚಕ್ಕ ಕೆಲಸ ಮಾಡ್ತಾರೆ ಸರ್, ನಾಚಿಕೆ ಆಗಲ್ಲ ಸರ್ ಅಧಿಕಾರಿಗಳಿಗೆ? ಅಧಿಕಾರಿ ವರ್ಗದವರೇ ಇದಕ್ಕೆ ಮುಖ್ಯ ಕಾರಣದಾರು, ಅವನು ಸಸ್ಪೆಂಡ್ ಮಾಡಬೇಕು. ಸರ್ಕಾರಕ್ಕೆ ಏನಾದ್ರು ಮನ ಮರ್ಯಾದೆ ನಮ್ಮ ತಪ್ಪಿಲ್ಲ ಅಂತಾರಲ್ಲ, ತಪ್ಪು ಯಾರು? ಅಧಿಕಾರಿ, ಸೇಲ್ ಟ್ಯಾಕ್ಸ್ ಅಧಿಕಾರಿ ಆಯಿತು, ಅವ್ನು ಮಾಡಬೇಕು. ಅವ್ರೀಗ ನಮ್ಗೆ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಕೊಡಲ್ಲ, ನಮ್ಮ ಸೇಲ್ ಟ್ಯಾಕ್ಸಲ್ಲಿ ಕೊಟ್ಟಿರೋದು. ನಾವು ಅಲ್ಲಿ ಅವ್ರ ಹತ್ರ ಕಮಿಷನ್ ಹತ್ರ ಕೇಳಿದ್ರೆ ಇಲ್ಲ ಪರಿಶೀಲನೆ ಮಾಡ್ತೀವಿ, ನಿಮ್ಮನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ವಿವರಣೆ ಮಾಡಿ ತಿಳಿಸ್ತೀವಿ ಅಂದರು. ಯಾವ ಮೀಟಿಂಗ್ ಇಲ್ಲ, ಯಾವ ಇಲ್ಲಿ ತನಕ ಒಂದು ನಾವು ಒಂದು 10 ಅಥವಾ ಒಂದು 100 ಸಲ ನಾವೆಲ್ಲ ಅವ್ರನ್ನೆಲ್ಲ ಭೇಟಿಯಾಗಿದ್ದೀವಿ. ಏನು ಭೇಟಿ ಆದರೂ ಅವರು ನಮ್ಮ ಇದಕ್ಕೆ ಇದು ಮಾಡ್ತಾ ಇಲ್ಲ.
ಓಕೆ, ಈಗ GST ಅಂತ ಹೇಳುವಾಗ ಕೇಂದ್ರಕ್ಕೆ ಬಟ್ಟು ಮಾಡಿ ತೋರಿಸ್ತಾ ಇದ್ದಾರೆ, ಮೋದಿ ಅವರು GST ತಂದಿರುವಂತದ್ದು ಅಂತ ಹೇಳಿ, ಏನ್ ಹೇಳ್ತೀರಾ ನೀವು ಅಂತ?
ಹೌದು ಸರ್, ಒಂದು ದೇಶ ಉದ್ಧಾರ ಆಗ್ಬೇಕಂದ್ರೆ GST ಕಟ್ಟಬೇಕಾದ್ರೆ ಕಟ್ಟೇ ಕಟ್ತಾರೆ, ಆಯ್ತಾ? ರಾಜ್ಯ ಉದ್ಧಾರ ಆಗ್ಬೇಕಾಗಿದ್ರೆ ಕಟ್ಟಬೇಕಾದ್ರೆ ಕಟ್ಟೇ ಕಟ್ತಾರೆ. ಅಂದರೆ ಅಷ್ಟು ದೊಡ್ಡ ಹೊರೆ, ಅಂದರೆ ಅಷ್ಟು ವ್ಯಾಪಾರಸ್ಥರು ದಿನಕ್ಕೆ 3 ಲಕ್ಷ 5 ಲಕ್ಷ ವ್ಯಾಪಾರ ಮಾಡೋರು ಇದ್ದರೆ ಅವ್ರು ಖಂಡಿತವಾಗಿ GST ಮಾಡ್ತಾರೆ ಸರ್. 10,000ದ ಒಳಗಡೆ ಮಾಡೋರು ನೀವು GST ಕಟ್ಟಿ ಅಂದರೆ ನಿಮಗೆ ವರ್ಷಕ್ಕೆ 20 ಲಕ್ಷ ಬರ್ತದೆ, 40 ಲಕ್ಷ ಬರ್ತದೆ ಅಂದರೆ ಕೂಡೀಕರಣ ಮಾಡಿದಾಗ ಬರ್ತದೆ. ಅವ್ರಿಗೇನಾಗುತ್ತೆ, ಅವ್ರಿಗೆ ಬರೋದು ಇವತ್ತು ಏನಾದ್ರು 10,000 ವ್ಯಾಪಾರ ಆದರೆ ಅವನಿಗೆ 500ರಿಂದ 1,000 ರೂಪಾಯಿ ಸಿಗಲ್ಲ. ಅರ್ಥ ಆಯ್ತಾ? 500ರಿಂದ 1,000ಕ್ಕೆ ಅವ್ರು ಕ್ಯಾಲ್ಕುಲೇಷನ್ ಹಾಕ್ಲಿ, ಅವ್ನ ಸಂಬಳ, ಬಾಡಿಗೆ, ನೀರು, ಕರೆಂಟ್ ಬಿಲ್ಲು ಎಲ್ಲ ತೆಗಿಲೇಬೇಕಲ್ಲ ಸರ್. ಎಲ್ಲ ಅವನಿಗೆ ಬಂದು ಅವ್ನು ಫುಲ್ಲು ಅಮೌಂಟ್ ಅವನೇನಾರು ತಗೊಳ್ತಾನೆ ಸರ್. 9,000 ಐಟಮ್ ಹಾಕಿರ್ತಾನೆ, ಐಟಮ್ಗೆ ದುಡ್ಡು ಬೇಡವಾ ಸರ್? ಹಾಂ, ಅದು ಮರ್ತು ಬಿಟ್ರು. ಇವ್ರು ಏನು ಮಾಡಿದ್ರು, 10,000 10,000ಕ್ಕೆ ಹಾಕ್ಬಿಡ್ತಾರೆ. ಅಲ್ಲ ಸರ್, ಈಗ ನೀವು 10,000 ಅಂದರೆ ಈಗ ನೀವು ಅರ್ಥ ಮಾಡ್ಕೊಳ್ಳಿ, 400 500 ಲೀಟ್ರ್ ಹಾಲು ಮಾರ್ತೀನಿ, ಅದ್ರಲ್ಲಿ ಸಿಕ್ಕದ್ ನಂಗೆ 500 ರೂಪಾಯಿ, 1 ಲೀಟ್ರಿಗೆ ಒಂದೇ ರೂಪಾಯಿ, 500 ರೂಪಾಯಿ ನಂಗೆ ಬಂದಿರೋ ಲಾಭಕ್ಕೆ ಅವರು 500 ಲೀಟ್ರ್ ಹಾಲದು ಟೋಟಲ್ ಅಮೌಂಟಿಗೆ ನೀವು ಟ್ಯಾಕ್ಸ್ ಹಾಕಿದ್ರೆ, ಈಗ ಅವ್ರು ಹೇಳ್ತಾರೆ ಬಂದು ಅವ್ರ ಹತ್ರ ಕೂತು ಮನವರಿಕೆ ಸರ್, ಅಧಿಕಾರಿಗಳಷ್ಟು ಕಚಡಗಳು ಬೇರೆ ಯಾರೂ ಅಲ್ಲ. ಅವ್ರು ಒಳಗಡೆ ಒಂದ್ಸಲಿ ಹೋದ್ರೆ ಒಂಥರ ಜೈಲಿಗೆ ಹೋದಂಗೆ.
ಓಕೆ, ಒಂದು ವೇಳೆ ನಿಮ್ಮ ಪ್ರತಿಭಟನೆಗೆ ಸರ್ಕಾರ ಮಣಿಲಿಲ್ಲ ಅಂತ ಹೇಳಿದ್ರೆ ಮುಂದಿನ ನಡೆ ಏನು ಅನ್ನುವಂಥದ್ದು?
ನಾವು ಸರ್ ನ್ಯಾಯಾಲಯಕ್ಕೆ ಹೋಗ್ತೀವಿ, ನಾವು ಹೈಕೋರ್ಟಿಗೆ ಹೋಗಿ ಅಲ್ಲಿ ಕೇಸನ್ನ ಇದ್ರ ಬಗ್ಗೆ ಫೈಟ್ ಕೊಡ್ತೀವಿ. ಬಡವರಿಗೆ ಅನ್ಯಾಯ ಆಗಿರೋದು, ಬಡವರಿಗೆ ಮಧ್ಯಮದ ವರ್ಗದವ್ರು ಅನ್ಯಾಯ ಆಗಿರೋದು. ಇವತ್ತೇನಾರು ಎಲೆಕ್ಷನ್ನಲ್ಲಿ ಓಟ್ ಹಾಕ್ತಿರೋದು ಮಧ್ಯಮದವರೇ, ಯಾರು ಶ್ರೀಮಂತರು ಬರಲ್ಲ, ಆಯ್ತಾ? ಬಡವರು ಬರಲ್ಲ. ಬಡವರು ನೀವು ಏನಾದ್ರು ದುಡ್ಡು ಕೊಟ್ಟರೆ ಬರ್ತಾರೆ, ಮಧ್ಯಮದವ್ರು ದುಡ್ಡು ಕೇಳಲ್ಲ. ನಾನು ಓಟ್ ವೇಸ್ಟ್ ಆಗೋದು, ನಾನು ಈ ರಾಜ್ಯ ಪ್ರತಿನಿಧಿ ಅಂತೇಳಿ ಅಂಗಡಿ ಬಾಗ್ಲಾಕಿ ಹೋಗಿ ಓಟ್ ಹಾಕ್ಬರ್ತಾರೆ. ಅಂಥವ್ರು ಅವರ ಹೊಟ್ಟೆ ಮೇಲೆ ಇವರು ಹೊಡಿತಾರೆ ಅಂತಂದ್ರೆ, ಹಾಂ, ಇವ್ರಿಗೆ ಭಗವಂತ ಸುಮ್ಮನೆ ಬಿಡ್ತಾನ?
ಧನ್ಯವಾದಗಳು, thank you. ಇದಿಷ್ಟು ನಾಗರಾಜ್ ಗೌಡ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.